ಈಗ ಏನಾಗ್ಬೇಕು ಹೇಳು. ಏನೋ ಪಾಪಿ ತಪ್ಪು ಮಾಡಿದವನೇ, ಏನ್ ಮಾಡ್ಬೇಕು ಕೇಳೋವತ್ತೆ.
ಹ್ಮ್
ಗೊತ್ತಾಗುತ್ತೆ ಅಮಾಯಕನ. ನಾನು ಎಷ್ಟ್ ಸತಿ ಕಚ್ಚಿಸ್ಕೊಂತ
ಆ ಅದಕ್ಕೆ ಹಂಗೆ ಆಡೋದು ನೀನು ಅವಾಗವಾಗ.
ಹುಚ್ಚಿ ಆಗಿರೋದು.
ಆ ಅವಾಗವಾಗ ಅವ ಅಲ್ಲ ಅವಾಗವಾಗ ಅದಕ್ಕೆ ಹಂಗೆ ಆಡೋದು ನೀನು.
ಅದಕ್ಕೆ ಹುಚ್ಚಿ.
ಇದು ಮೋಸ್ಟ್ಲಿ ಯಾರು ಹಳೆ ಕಾಲದವ್ರು ಅಜ್ಜಿನ ಬಿಡ್ಸಿರ್ಬೇಕು ಪಕ್ಕ.
ನಾನೇ
ನೀವೇ ಬಿಡ್ಸಿರೋದಾ? ನೋಡಿ, ಈ ಕಲೆಗಾರರು ಇವರೇನೆ. ಅನ್ ಪ್ರಸಾದ ತಿನ್ನಕ್ ಬಂದಿರಲ್ವಾ ಗೈಸ್?
ಆಲ್ರೆಡಿ ಇಲ್ಲ.
ಈ ಹುಡುಗರು ಈ ಹುಡುಗರೆಲ್ಲ ಭಕ್ತಿಯಿಂದ ಬಂದಿಲ್ಲ, ಇಲ್ಲಿ ಪ್ರಸಾದ ಕೊಡ್ತವ್ರೆ, ತಿನ್ಕೊಂಡು ಹೋಗಕ್ ಬಂದಿದ್ದಾರೆ. ಆಹಾ ಆಹಾ
ತಾಡು ತಾಡು ತಾಡು.
ಆ ಇದು
ಎಷ್ಟು ಜನ ಬಿಡ್ಸಿದ್ದು? ಐದ್ ಜನ, ಐದ್ ಜನ. One two three.
ಅಲ್ಲ, ಏನು ಪಾರ್ಟ್ನರ್ಶಿಪ್ ಪ್ರೈಸ್ ತಗೋಬೇಕು ಅಂತಲ್ಲ?
ಮಕ್ಳಲ್ವಾ ಅಂತ ಅವ್ರಿಗೆ.
ನಿಮಗೆಲ್ಲ ಪ್ರೈಸ್ ಕೊಡಲ್ಲ ಬಿಡ್ರ ಇದಕ್ಕೆಲ್ಲ. ಹಾಯ್ ಹಲೋ ಸ್ನೇಹಿತರೆ, ನಮಸ್ಕಾರ. Welcome back to my YouTube channel. ನೀವು ನೋಡ್ತಾ ಇದ್ದೀರಾ ಕ್ರಿಯೇಟಿವ್ ಕನ್ನಡಿಗ. ಇವತ್ತು ನಮ್ಮ ಏರಿಯಾದಲ್ಲಿ ರಂಗೋಲಿ ಸ್ಪರ್ಧೆ ಏರ್ಪಡಿಸಿದ್ದಾರೆ. ಬನ್ನಿ ನೋಡ್ಕೊಂಬರೋಣ ಹೇಗಿರುತ್ತೆ ಅಂತ. ಸ್ನೇಹಿತರೆ, ಇಲ್ಲಿಂದ ರಂಗೋಲಿ ಸ್ಪರ್ಧೆ ಸ್ಟಾರ್ಟು. ನೋಡೋಣ ಬನ್ನಿ, ಯಾರ್ಯಾರು ಯಾವ್ಯಾವ ರೇಂಜಿಗೆ ಬಿಡಿಸಿದ್ದಾರೆ ಅಂತವ, ಹೆಂಗಿದೆ ಅಂತ ಗೊತ್ತಿಲ್ಲ. ಯಪ್ಪ, ಬೆಂಕಿ ಇದೆ. ನಂಬರ್ ಎಷ್ಟು ಹಾಕಿದ್ದಾರೆ? ಓಹೋ, ನೂರ ನಲ್ವತ್ತೊಂದು ಜನ. ಒಂದೊಂದು ಅದ್ಭುತ ಹಾಕೊಂಡ್ರು. ಏ, ಎಲ್ಲೆಲ್ಲಿ ಬಿಡಿಸಿದಾರಮ್ಮ ಇಲ್ಲಿ? ಓ, ಇದೇನು ರೋಡ್ ತುಂಬ ಬಿಡಿಸ್ಯಾರ ಒಂದನೇ. ಇದು ಮೋಸ್ಟ್ಲಿ ಯಾರು ಹಳೆ ಕಾಲದ ಅಜ್ಜಿನ ಬಿಡಿಸಿರ್ಬೇಕು ಪಕ್ಕ.
ನಾನೇ
ನೀವೇ ಬಿಡಿಸಿರೋದಾ? ನೋಡಿ, ಈ ಕಲೆಗಾರರು ಇವರೇನೆ ಅನ್ಕಂಡೆ ಹಳೆ ಕಾಲದವರೇ ಬಿಡಿಸಿರೋದು ಈ ಚಿತ್ರನ. ಯಾಕೆಂದ್ರೆ ಈಗಿನ ಕಾಲದವ್ರು ಇವೆಲ್ಲ ಬರಲ್ಲ ಅಲ್ವಾ?
ಅಲ್ವಾ?
ಈಗಿನ ಕಾಲದವ್ರು ಯಾರು ಬಿಡಿಸಲ್ಲ ಈ ಥರ ಎಲ್ಲವ.
ಏನು ಅಲ್ಲ, ಅಜ್ಜಿ ಬಿಡ್ಸಾರೆ, ವಯಸ್ಸೈತೆ, ಅವ್ರಿಗೆ ಏನಾರ ಒಂದು ಪ್ರೈಸ್ ಕೊಡೋಣ ಅಂತಾರ ಇಲ್ಲ
ಆ ಬರೀ ಹುಡ್ಗಿರ್ ಮಾತ್ರ ಕೊಡ್ತಾರಲ್ವಾ?
ಅಲ್ವಾ? ಏನಪ್ಪ ಮಾಡೋದು ಹೇಳಿ.
ಏನು ಜನಗಳಪ್ಪ. ಹಾಂ ಬಿಡಿ, ನಾನು ಒಂದ್ಸರಿ ಮಾತಾಡ್ತೀನಿ ಅಲ್ಲಿ ಹೋಗಿ, ಏನಾರ ಒಂದು ವ್ಯವಸ್ಥೆ ಮಾಡ್ಸೋಣ.
ಇಲ್ಲಿ ಪುಟ್ಟಮ್ಮನ ಹೆಸರು
ಪುಟ್ಟಮ್ಮನ ಹೆಸ್ರಾ? ಹ್ಞೂ, ರಾಜಕೀಯ ಮಾಡ್ಸೋಣಂತೆ ಒಂದು.
ನೋಡಪ್ಪ. ಅಲ್ಲ, ಇಷ್ಟು ವಯಸ್ಸಾಗಿ ಬಂದು ಮಾಡಿದ್ನಿ.
ಹಾಂ, ನಿಮಗೆ ಒಂದು ಏನೋ ಮಾಡ್ಸೋಣ ತಡ್ರಿ, ಇವಾಗ ಹೋಗ್ಬತ್ತೀನಿ ಮತ್ತು.
ಹಾಂ, ಏನಾರ ಮಾತಪ್ಪ
ಹಾಂ ಸರಿ, ಅಲ್ಲಿ ಹೇಳ್ತೀನಿ ನೋಡೋಣ.
ಹೇಳ್ಬೇಡ ಹಂಗಂತ.
ಹಾಂ ಸ್ನೇಹಿತರೆ, ಮಿಕ್ಕಿದ್ದು ಮಾತಾಡ್ತೀನಿ ಅಂತ ಆಮೇಲೆ ರಾಜಕೀಯ ಮಾಡೋಕ್ಕೆ ಹೇಳ್ತವ್ರೆ. ಒಂದೊಂದು ಅದ್ಭುತ. ಇದು ಇದು ಕಳಸ. ಇವಣ್ಣ ಗುದ್ದಕ್ಕೆ ಬರ್ತಾರಲ್ಲ ಮರೆ, ರೋಡಲ್ಲಿ ಹೋಗ್ರಯ್ಯ ಅಂತಂದರೆ ರೋಡಲ್ಲಿ ಹೋಗಿ ಅಂತಾರೆ, ಬಂದು ಗುದ್ದಕ್ಕೆ ಬರ್ತಾರೆ ಮನುಷ್ಯ ಮೇಲೆ, ಮೈ ಮೇಲೆ ಬರ್ತಾರಪ್ಪ. ಅಲ್ಲ, ಇಷ್ಟೊಂದು ಜನ ಕಾಂಪಿಟೇಟರ್ ಇದ್ದಾರ? ಅಲ್ಲ, ಪ್ರೈಸ್ ಎಷ್ಟು ಕೊಡ್ತಾರೆ ಅಂತ ಗೊತ್ತಿಲ್ವಲ್ಲ ಇಲ್ಲಿ. ಎಪಿಕ್ಕು ನೂರ ಒಂಬತ್ತನೇದು ಇದು. ಅಲ್ಲ, ನನಗೆ ಇವಾಗಲೂ ಆಶ್ಚರ್ಯ ಆಗ್ತಿರೋದು ಒಂದೇನೆ. ಹಾಂ ಹಾಂ ಬಿಡ್ಸಿರೋ ಮೇಲೆ ಹಿಂಗೆ ಬರ್ಬೋದಾ? ಅವಮಾನ ಮಾಡ್ತಿದ್ದೀರ ಪಾಪ ಅವರಿಗೆಲ್ಲವ. ಗುದ್ದಿಯ ಕಣಶಿನ. ಹ್ಞೂ, ಸಖತ್ತು ದೊಡ್ಡದಿದು.
ಜನಗಳು ಹಂಗೆ ನೋಡಿ, ಒಂದೊಂದು ಒಂದೊಂದು ಮುತ್ತುಕೊಂಡ್ರು ಅನ್ನೋ ಥರ ಇದೆ.
ಇದು ನೂರನೇ ನಂಬರ್.
ನೂರನೇದಾ ಎಲ್ಲಿದೆ? ಓ, ಇದು ಅಡಿಷ್ನಲ್ ಬಿಡಿಸಿರೋದು. ಇದು ದೊಡ್ಡದು, ಇದು ಚಿಕ್ಕದು.
ಇದು ನೂರ್ನ ನೂರ ಒಂದು.
ಓ, ನಾನು ಇದಕ್ಕೆ ಕಾಂಪ್ಲಿಮೆಂಟ್ರಿ ಕೊಟ್ಟಿರೋದು ಅನ್ಕೊಂಡಿದ್ದನ್ನ. ಇದು ತೊಂಬತ್ತೊಂಬತ್ತು. ಎಪಿಕ್ ರಂಗೋಲಿಗಳು. ಗೈಸ್, ಮೊದಲೇ ಗೊತ್ತಾಗಿದ್ದಿದ್ರೆ ನಾನು ನಿಮಗೆ ಹೇಳ್ಬಿಡ್ತಿದ್ದೆ, ಇನ್ನು ಬಂದ್ಬಿಟ್ಟು ನೀವು ಬಿಡಿಸಿ ಅಂತ. ಹಾಂ, ಇಲ್ಲಿ ನೋಡಿ ತುಳಸಿ ಕಟ್ಟೆ ಬಿಡಿಸಿದ್ದಾರೆ. ಓ ಸಾರಿ, ಈ ಕಡೆಯಿಂದ ನೋಡ್ಬೇಕಾ? ಅಲ್ಲ, ಇದೊಳ್ಳೆ ತುಳಸಿ ಕಟ್ಟೆ ಡಿಸೈನ್ ಥರನೇ ಇದೆ. ಗಣಪತಿ ಸೀತಾ, ನಿನ್ನ ಪ್ರಕಾರ ಕೊನೆ ಲಾಸ್ಟಿಗೆ ಅನಲೈಸ್ ಮಾಡ್ಕೊ, ಯಾವುದು ಪ್ಲೇಸ್ ಕೊಡ್ಬೋದು ಅಂತ ಹೇಳು ಸುಮ್ಮನೆ, ಆಯಿತಾ? ಶಂಕ ನಮ್ಮಮ್ಮ ಜಾಸ್ತಿ ಇದ್ದೇ ಬಿಡಿಸ್ತಿತ್ತು, ಇದನ್ನು ಬಿಡಿಸೋರು.
ಚೆನ್ನಾಗೈತಿದು.
ಹಾಂ ಅಲ್ವಾ? ಪ್ರೈಸ್ ಕೊಡೋಂಥ ಯಾವ ಕಾಣ್ತಿಲ್ವಲ್ಲ ಅಲ್ವಾ? ಯುನೀಕ್ ಆಗಿರ್ಬೇಕು ಒಂಚೂರು.
East west north south.
ಯಾವುದಿದು? ಏ, ಇದು ಯಾವುದೋ ಪಾರಿವಾಳನ? ಅದು ಮೋಸ್ಟ್ಲಿ ಗಿಳಿ ಥರ ಐತೆ, ಗ್ರೀನ್ ಕಲರ್ ಬಿಡಿಸಿದ್ರಲ್ಲ.
ಗಿಳಿ ಗಿಳಿ.
ಹಾಂ, ಇರ್ಬೇಕು, ನೋಡೋಣ. ಇಲ್ಲಿ ನೋಡಿ, ನಮ್ಮ ಮನೇಲಿ ಮನೆ ಮುಂದೆಲ್ಲ ಇದೇ ಥರ ರಂಗೋಲಿ ಆಗ್ತಿತ್ತು ಅವಾಗೆಲ್ಲ. ಅಣ್ಣ ಚೆನ್ನಾಗಿರೋದ್ರ ಮೇಲೆ ಹಿಂಗೆ ತಂದು ನಿಲ್ಲಿಸ್ಬಿಟ್ರೆ ಹೆಂಗಣ್ಣ ನೀನು ಪಾಪ. ಹಾಂ, ಇದು ಚಂದ ಉಂಟು.
ರೈಟ್ ರೈಟ್
ರೈಟ್ ಹೊಡಿಲ್ಲ. ಏಯ್, ಇದು ನೋಡಿಲ್ಲಿ ಪಳ ಪಳ ಅಂತ ಮಿಂಚ್ತಾ ಇದೆ. ಇದು ಕಾಂಪ್ಲಿಮೆಂಟ್ರಿ, ಇದು ಪ್ರೈಸಿಗೆ ಇದು ಕಾಂಪ್ಲಿಮೆಂಟ್ರಿ. ಸಖತ್ತಾಗೈತೆ. ಏಯ್, ಈ ರೋಡ್ ಬೇರೆ ಇದೆಯಾ? ಏ, ಆ ಕಡೆ ಮೇಲೆ ಆಮೇಲೆ ನೋಡೋಣ ಬಾ, ಇರಲಿ.
ಗಣಪತಿ
ಗಣಪತಿ ಸೊಂಡ್ಲು ಚಿಕ್ಕದಾಗಿ ಮಾಡ್ಬಿಟ್ಟಾರೆ.
ಚೆನ್ನಾಗೈತೆ. ಹ್ಮ್ ಅದು ಚೆನ್ನಾಗೈತೆ, ಕ್ಯೂಟ್ ಕ್ಯೂಟ್ ಆಗಿ.
ಆಮೇಲೆ ಕ್ಯೂಟ್ ಕ್ಯೂಟ್ ಬಬ್ಲಿ ಬಬ್ಲಿ ಆಗಿದೆ. ಆದ್ರೂ ಚೆನ್ನಾಗಿ ಬಿಡ್ಸವ್ರೆ ನೋಡಿ. ಇಲ್ಲೊಂದಿದೆ. ಹಾಂ, ಇದು ಚೆಂದಾಗಿದೆ, ಲೋಟಸ್. ನೀವು ಬಿಡಿಸಿರೋದಾ? ಮತ್ತೆ ವೀಕ್ಷಕರು ನಮ್ಮ ಥರ. ಪೂಜೆ ನಡೀತಾ ಇದೆ. ಒಳ್ಳೆ ಟೈಮಿಗೆ ಬಂದಿವಿ. ಪ್ರಸಾದ ಗಿಸಾದ ಕೊಡ್ತಾರೆ, ಬಾ ತಿನ್ಕೊಬಿಡೋಣ. ನಮ್ಮ ಅಪ್ಪಿಗೆ ಫೋನ್ ಮಾಡ್ದು ಬರಲಿಲ್ಲ. ಓ, ಈ ಕಡೆ ಶಿವಲಿಂಗನೂ ಬಿಡ ಬಿಡಿಸಿದಾರೆ. ನೀವು ಬಿಡಿಸಿರೋದಾ ಶಿವಲಿಂಗನ? ನೋಡಕ್ ಬಂದಿರೋದಾ?
ಪ್ರೈಸ್ ಕೊಡೋ ರೇಂಜಿಗೆ ಯಾವ್ದಿಲ್ವಲ್ಲ?
ಹೌದು ಸರ್, ಅಲ್ಲೊಂದು ಎರಡು
ಹಾಂ, ಅಲ್ಲೇ ಅಲ್ಲೇ. ಓ, ಇದು ಚೆನ್ನಾಗಿದೆ, ಪಾರಿವಾಳದ ಮೇಲೆ ಪಾರಿವಾಳ, ಹೂವಿನ ಮೇಲೆ ಕೂತಿರೋ ಥರ ಇರಲಿ.
ಅಲ್ಲಿ ಕಾರ್ ನಿಲ್ಸೋರು ಆ ಕಡೆ.
ಇದು ಯಾವ್ದಿದು? ಸುತ್ತಿ ಬಳಸಿ ಎಲ್ಲ ಬರ್ತಾರೆ. ಇದು ಎಲ್ಲೆಲ್ಲಿ ಬರ್ತೀರಿ ಅಂತಲೇ ಗೊತ್ತಾಗ್ತಿಲ್ಲ. ಜೋರಾಗಿ ಹೇಳ್ಬಾರ್ದು ಅದಕ್ಕೆ. ಗೈಸ್, ಈ ಚಪ್ಪಲಿ ತೆಗಿ ಸರಿ. ಗೈಸ್, ಹೇಮಾವತಿ ನಗರದ ಗಣಪತಿ ಕಾಂಪಿಟೇಷನ್ ನೋಡಿ ಎಲ್ಲ. ಆ ಇಲ್ಲಿ ಕೃಷ್ಣನ್ ಬಿಡ್ಸೋರು ಈ ಕಡೆಯ ಫುಲ್ಲು ಯುನಿಕ್ ಕೃಷ್ಣ. ಓ, ಇದು ಪಕ್ಕ ಹಳೆ ಕಾಲದವರೇ ಬಿಡಿಸಿರೋದು, ಯಾಕೆಂದ್ರೆ ಅವರಿಗೆ ಇಂಥ ಕಲೆಗಳೆಲ್ಲ ಬರೋದು. ಕಾಂಪ್ಲಿಮೆಂಟ್ರಿ ಎರಡು, ಆ ಕಡೆ ಒಂದು ಈ ಕಡೆ ಒಂದು. ಹಾ, ಬಂದಾ? ಈ ಎಲ್ಲಮ್ಮ ಏನ್ ಮಾಡ್ತಿದ್ದಾರೆ?
ಅಲ್ಲಿ ಅಲ್ಲೇನೋ ಮಾಡ್ತಾ ಲೈವ್ ಆಗ್ತಿದ್ದೀರಾ?
ಯೂಟ್ಯೂಬ್ ಬ್ಲಾಗು. ಈ
ಸಾಧನ ಅಂತ ಹುಡುಕ್ತಾ ಇದಾರೆ.
ಯಾರನ್ನ? ಗಾಯ್ಸ್, ಪೂಜೆ ನಡೀತಾ ಇದೆ. ಅಯ್ಯ, ಯಾವ್ದಕ್ಕೆ ಪ್ರೈಸ್ ಬಂತು?
ಯಾರಿಗೆ?
ಹಾಯ್, ಇದಕ್ಕೆ ಯಾರಿಗೆ ಪ್ರೈಸ್ ಬಂತು ಅಂದೆ?
ಯಾರಿಗ್ ಗೊತ್ತಿಲ್ಲ. ಅವತ್ತು thirteenth day thirteenth day thirteenth day
ತಾ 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 ಸಂತೋಷ ಬೇಡ ಹಂಗೆ. ಓ, ಎಲ್ಲ ಇಲ್ಲೇ ಇದ್ದೀರಾ?
ಅಲ್ವಾ? ಇರ್ಲಿ ಇರ್ಲಿ ಇರ್ಲಿ. ನಮ್ ಗುಣ ಗುಣ ಇದು ನಮ್ ಗುಣ.
ಯವ್ವೆ,
ಲಾಗಲ್ ಬರ್ತದೆ ಅಂತ ಫುಲ್ಲು.
ಈ ಕಡೆ ತಿರ್ಸ್ಕೊತೀವಿ. ಆಯ್ತು ಬಿಡ್ರು. ಇವಾಗ ಎಲ್ಲರೂ ಬಂದ್ರಲ್ಲ ವ್ಲಾಗಲ್ಲಿ, ವ್ಲಾಗಲ್ಲಿ ಬಂದಿರೋದಕ್ಕೆ ಇವತ್ತು ಪಾರ್ಟಿ ಕೊಡಿಸ್ಬೇಕು.
ಎಲ್ಲರೂ ಆಯ್ತು, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಸ್ಯಾಂಡಿ ಸರಿಗೆ, ಆಮೇಲೆ ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಮನಸ್ಸರಲ್ಲಿ
ಮನೋಜ್ ಫೋನ್ ಮಾಡಿದೆ, ಬರ್ಲಿಲ್ಲ, ಫೋನ್ ರಿಸೀವ್ ಮಾಡ್ಲಿಲ್ಲ, ಅದಕ್ಕೆ ನಾನೇ ಬಂದ್ಬಿಟ್ಟೆ.
ಯಾಕೆ ಸ್ಯಾಂಡಿ ಸರ್ ಬಂದಿರೋದು ಸಾಕಾಗಲ್ವಾ? ಹಾ, ಎಸ್ ಅಲ್ವಾ ಸರ್?
ಎಸ್ ಎಸ್,
ನಾವೇ ಬಿಡ್ಸಿರೋದು ರಂಗೋಲಿ.
ಇದು ನಾವೇ ಬಿಡ್ಸಿರೋದು.
ಇದು
ಸತ್ಯವಾಗ್ಲೂನು
ಆ
ಸರ್, ನಾವೇ ಬಿಡ್ಸಿರೋದು.
ನಾವೇ ಬಿಡ್ಸಿರೋದು.
ಇವ್ರು ಇದಾರಲ್ಲ, ಬರೀ ಡೌಗಳು, ಬರೀ ಸುಳ್ಳು ಸುಳ್ಳು ಹೇಳ್ಕೊಂಡೆ ಓದಾಡ್ತಾರೆ ಎಲ್ಲದಲ್ಲೂ.
ಬೇಕಾದ್ರೆ ಅದು ಅಂದ್ರೆ ನಂಬೋದು ನೀವು ಅಂತ.
ನೋಡಿಲಿ, ಅಯ್ ಸರಿ ಬಾ, ಜಾಗ ಬಿಡು. ಹಾ, ಅದು ನೀವು ಬಿಟ್ಟಿರೋದು.
ಅಲ್ಲ, ನಾವೆಲ್ಲ ಬಿಡ್ಸಿರೋದು.
ಆ ಚಾನ್ಸೇ ಇಲ್ಲ.
ಅಲ್ಲಿ ಬರುವಾಗ ನೋಡಿದ್ರೆ ಒಂದ್ ಗ್ಲಿಟರ್ ಗ್ಲಿಟರ್ ಇತ್ತಲ್ಲ ಅಲ್ಲಿ ಬರುವಾಗ.
ಹೆಂಗ್ ಹೇಳ್ತೀಯ? ಎಲ್ಲಿ?
ಇನ್ನು ಹೋಗಿಲ್ಲ ಆ ಕಡೆ ನಾವು.
ನಾವ್ ಆ ಕಡೆ ಹೋಗಿಲ್ಲ, ಬನ್ನಿ ನೋಡ್ಕೊಂಬರೋಣ ಯಾವ್ದೇ ಚೆನ್ನಾಗ್ ಬಂದೈತೆ ಅಂತ. ಯಾವ್ದು ಯಾವ ಕಡೆ ಐತೆ?
ಅಲ್ಲಿ
ಇಲ್ಲಿ ಯಾರೋ ಏನೋ ಬಿಡ್ಸರ್. ಇದೇನಿದು?
ಇದು
ನವಿಲು, ನವಿಲ್ ತರಾನೇ ಇದೆ.
ಚೆನ್ನಾಗಿಲ್ಲ ಅಷ್ಟೊಂದು. ನಡೀರಿ, ಮುಂದೆ ನಡೀರಿ.
ಮುಂದೆ ಬೇರೆಯಾ? ನೀವ್ ಯಾವ್ದು ಬಿಡ್ಸಿದೀರ?
ನಾವು ತೋರ್ಸು ಬನ್ನಿ. This is ನಾವೇ ಬಿಡ್ಸಿರೋದು ಇದು.
ಓ, ಗಣಪತಿ ಬಿಡ್ಸಾರ ಇಲ್ಲಿ. ಆಮ, ಎಲ್ಲ ಇವೆಲ್ಲ ಎಪಿಕ್ಕು. ಇಲ್ಲಿ ಗಣಪತಿ ಬಿಡಿಸಿದ್ದಾರೆ.
ನಾವೇ ಬಿಡ್ಸಿರೋದು. ಅಲ್ಲೊಂದಿದೆ, ಅಲ್ಲಿ ಬನ್ನಿ ತೋರಿಸ್ತೀನಿ.
ಯಾವುದು?
ಸಾಧನ ಫಸ್ಟ್ ಪ್ರೈಸ್ ಲಾಸ್ಟ್ ಇಂದ ಫಸ್ಟ್ ಫಸ್ಟ್
ಓ, ಇಲ್ಲಿ ಯಾರೋ ನಮ್ಮ ಇಂಡಿಯನ್ ಫ್ಲಾಗ್ ಬಿಡಿಸಿದ್ದಾರೆ.
ದೇಶ
ಸಣ್ಣ ಮಕ್ಳು ಬಿಡಿಸಿರೋದ? ಅವ್ರಿಗೆ ಒಂದು ಪ್ರೈಸ್ ಕೊಡೋಣ, ಒಳ್ಳೇದಾಗ್ಲಿ
ಸರ್ ಜೈ ಹಿಂದ್, ಜೈ ಹಿಂದ್.
ನಮಗೆ ಫ್ಲಾಗ್ ಯಾರು ರೋಡಿಗೆ ಬಿಡಿಸ್ತಾರ?
ನಿಮಗೆಲ್ಲ.
ಅದೇ ಅಪ್ಪ ಎಲ್ಲ ತುಂಡ್ಕೊಂಡು ಹೋಗ್ತಾರೆ.
ಅದನ್ನೇ ಅಲ್ಲ, ಅದು ಅದೊಂದು ತಪ್ಪು, ಫ್ಲಾಗ್ ಬಿಡಿಸ್ಬಾರ್ದಿತ್ತು ರೋಡಿಗೆ.
ಹೌದು, ತುಂಬಾ ನೇಷನ್ ಬಗ್ಗೆ ಇದು ಇದು
ಇರಲಿ, ಇದೊಂಥರ ಯುನಿಕ್ ಆಗಿದೆ, ಇರಲಿ. ಏ, ಇದ್ಯಾರಿದು? ಓ, ಗೌರಮ್ಮ,
ನಾವಲ್ಲ.
ಗೌರಮ್ಮ ಗಣಪತಿ ಎತ್ಕೊಂಡಿರೋದು.
ಗೌರಿ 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 ಗೌರಿ.
ಇರಲಿ. ಹಾಂ, ಆಯ್ತು ಆಯ್ತು ಆಯ್ತು, ಸಮಾಧಾನ. ಏ, ಇದು ಚೆನ್ನಾಗಿದೆ, ಇದು ಚೆನ್ನಾಗಿದೆ.
ಸರ್, ನಮ್ ರೀಲ್ಸ್ ನೋಡಿದ್ರಾ? ನಮ್ ರೀಲ್ಸ್ ನೋಡಿದ್ರಾ? ನಮ್ ರೀಲ್ಸ್ ನೋಡಿದ್ರಾ?
ನೋಡಿಲ್ಲ ನೀವು, ಯಾರು ಶೋನೇ ಮಾಡಿಲ್ಲ ರೀಲ್ಸ್.
Thirty K views.
ಸೈಡಿ ಬರ್ರಿ, ನಮ್ದು ಇನ್ನೂರ ಇಪ್ಪತ್ತಾಗೈತೆ. ಹಾಂ, ಹೌದಾ?
ನಮ್ದು ಇನ್ನು ನೆನ್ನೆ
ನೋಡ್ದಾ? ಇದು ಚೆನ್ನಾಗೈತೆ ಒಂಚೂರು. ಆನೆ ಅದು ಕ್ವಾರೆನಾ ಅಥವಾ ಈ ಊತ್ ಥರ ಗೊತ್ತಾ, ಕಾಳೆ ಥರ ಐತೆ ತೋರೆ.
ಸರ್ ಇಲ್ಲಿ
ಹಾಂ, ಸೈಡಿ ಬನ್ನಿ, ಕಾಪಿರೈಟ್ಸ್ ಬರುತ್ತೆ, ಅದು ಆಫ್ ಮಾಡಿ.
ನಮ್ ನೆಕ್ಸ್ಟ್ ನಮ್ದು ಬನ್ನಿ.
ಏ, ಇನ್ನು ಎಷ್ಟು ದೂರ ಬಿಡಿಸಿದಿರೋ?
ಅಲ್ಲಿ ಬರುವಾಗ ಆರನೇ ನಂಬರ್ ನಮ್ದು, ಆರನೇ ನಂಬರ್ ನಮ್ದು.
ಹಾಂ, ಆಹಾ, ಪಕ್ಕ ಪ್ಲೇಸ್, ಪಕ್ಕ ಪ್ಲೇಸ್ ಬರುತ್ತೆ ನಿಮಗೆ.
ನಾವ್ ನಂಬರ್ ಎಲ್ಲ ನೆನ್ಪಿಟ್ಕೊಂಡಿದೀವಿ ನೋಡ್ಬೇಕಾ? ಪಕ್ಕಾ ಬರುತ್ತೆ.
ಅಲ್ಲ
ಎಲ್ಲ ಹಾಕ್ ಮಾಡಿದೀವಿ, ಗಿಟೋಸ್ ಎಲ್ಲ ಹಾಕ್ ಮಾಡಿದೀವಿ.
ಅಲ್ಲ, ರಾಜಕೀಯ ಗೀಜಕೀಯ ಮಾಡಿಲ್ಲ ತಾನೇ?
ಇಲ್ಲ ಇಲ್ಲ ಸರ್, ಒಂದ್ ಚಿನ್ನದ ಸರ ಸರ್, ಫಸ್ಟ್ ಪ್ರೈಸ್ ಚಿನ್ನದ ಸರ.
ಪಕ್ಕ ಪ್ರೈಸ್ ಬರುತ್ತಾ? ಹೌದಾ? ನೋಡು, ಇದು ಚೆನ್ನಾಗೈತೆ.
ಇದಕ್ಕಿಂತ ಸಕಲ ಬಿಡ್ಸಿದೀವಿ ಬನ್ನಿ ನಾವು.
ನೋಡ್ತೀನಿ ನೋಡ್ತೀನಿ ಇವಾಗ ಅದು ಹೆಂಗೆ ಬಿಡಿಸಿದ್ಯಾ ಅಂತವ.
ಇರ್ಬೇಕು ಹೆಂಗ್ ನೋಡ್ತಕ್ಕ.
ಚೆನ್ನ ಚೆನ್ನಾಗಿ ಬಿಡಿಸಿಲ್ಲ ಇರಬೇಕು, ಆಮೇಲೆ ಮಾತಾಡ್ತೀನಿ.
ನೀವ್ ಆಮೇಲೆ ಫಸ್ಟ್ ನೋಡ್ಬಿಟ್ಟು ಮಾತಾಡಿ, ಆಮೇಲೆ
ಹಾಂ, ಅದನ್ನೇ ಬರೀ ಡೌಗಳು ಮಾಡ್ತಾರೆ, ನಾ ಬಿಡಿಸಿತ್ತು ನಾ ಬಿಡಿಸಿತ್ತು ಅಂತವ. ಸತ್ಯವಾಗ್ಲೂ ಇವರಂತೂ ಬಿಡಿಸಿರೋದು ಕಾಣೆ. ಯಾಕೆಂದ್ರೆ ಮನೇಲಿ ಕಾಫಿ ಕುಡ್ದು ಲೋಟನೇ ಎತ್ತಿಡ್ತಾರ ಹುಡುಗರು ಇವರು. ಇವರು ರಂಗೋಲಿ ಬಿಡಿಸ್ತಾರಂತೆ.
ಬಿಡಿಸ್ತೀವಿ, ಸಖತ್ತಾಗಿ ಬಿಡಿಸ್ತೀವಿ ನಾವು, ಸಖತ್ತಾಗಿ ಬಿಡಿಸ್ತೀವಿ.
ಹ್ಞೂ, ಎಲ್ಲಿ ಬಿಡಿಸ್ತೀಯ? ಎಂಥ ಡೌಗಳು ಮಾಡ್ತಾರೆ ಅಂದರೆ ಇವರು.
ಇಲ್ಲ, ನಿಜವಾಗ್ಲೂ ತೋರ್ಸ್ತೀವಿ, ಡೌ ಅಲ್ಲ ನಾವು ಮಾಡ್ತಾ ಇರೋದು.
ಇವರು ಡೌ ಮಾಡ್ತಿಲ್ವಂತೆ, ಸತ್ಯ ಹೇಳ್ತಾರಂತೆ, ನೋಡೋಣ ಬನ್ನಿ.
ನಾಲ್ಕು ಗಂಟೆಯಿಂದನೂ ಇಲ್ಲ ಇರೋದು ನಾವು.
ಇದೊಂಚೂರು ಪರವಾಗಿಲ್ಲ.
ಅದಕ್ಕಿಂತ ಸಖತ್ತಾಗಿದೆ.
ಥೋ, ಏ, ಇದು ಚೆನ್ನಾಗೈತೆ ಒಂಚೂರು.
ಅದೇ ಒಂಚೂರು ಕಲರಿಂಗ್ ಚೆನ್ನಾಗಿ.
ಸುಧಾ ಗಂಗಾಧರ್, ಶಿವಮ್ಮ, ಇವರು ನಮ್ಮ ಅಜ್ಜಿ. ಪಕ್ಕ ಸಖತ್ತಾಗಿ ಬಿಡ್ತಾರೆ, ಹಳೆ ಕಾಲದವ್ರು ಇವರು. ಓ ವಾ ವ್ಯಾಕ್ ಈಶೇ. ಆ ಇದು
ಎಷ್ಟ್ ಜನ ಬಿಡ್ಸಿದ್ದು?
ನಾವು ಮೂರ್ ಜನ, ಐದ್ ಜನ.
ಐದ್ ಜನ.
One two three.
ಅಲ್ಲ, ಏನು ಪಾರ್ಟ್ನರ್ಶಿಪ್ ಪ್ರೈಸ್ ತಗೋಬೇಕು ಅಂತಲ್ಲ?
ಮಕ್ಳಲ್ವಾ ಅಂತ ಅವ್ರಿಗೆ.
ನಿಮಗೆಲ್ಲ ಪ್ರೈಸ್ ಕೊಡಲ್ಲ ಬಿಡ್ರ ಇದಕ್ಕೆಲ್ಲ.
ಪಾಲಿಟಿಕ್ಸ್ ಮಾಡ್ಕೊಂಡಿದ್ದಾರೆ ಬಿಡಿ ಸರ್.
ಹಾಂ, ಪಕ್ಕ ಇಲ್ಲಿ
ಪಾಲಿಟಿಕ್ಸ್.
ಓ ಇಲ್ಲಿ ಮುಗೀತಾ ರಂಗೋಲಿ ಕತೆ ಮರ್ಗಯ.
ಅವ್ನ್ ಹೆಂಗ್
ಅನುಭವ್.
ನೀವು ಸಾಯಿಸ್ಕೊಬಿಟ್ಟು ಆಮೇಲೆ ಬನ್ನಿ, ನಾವು ಫ್ರೀಯಾಗಿ ಸಿಗ್ತೀವಿ ಅಂತ ಆಮೇಲೆ.
ಸರ್ ಇನ್ನು ಅಲ್ಲಿದೆ.
ಓ ಫಸ್ಟ್ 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 ಒನ್ ಯಾವ್ದೈತೆ ನೋಡ್ತೀನಿ ತಡಿ.
ಫಸ್ಟ್ ಒನ್ ನಾವು ಬಿಡ್ಸಿಲ್ಲ ಸರ್.
ನಂಗೇನೋ ಡೌಟು ಕಂಡ್ರ ನೀವೇ ಬಿಡ್ಸಿರಾ ಅಂತ. ಡೌಟ್ ಎಲ್ಲ ಕನ್ಫರ್ಮೇ ಅದೇನು. ಏಯ್ ನೀವು ಇದು ಬಿಡಿಸಿರ್ಬೋದು ಮತ್ತೆ.
ಇದು ನಮ್ದೇ ಕಾಪಿ ಮಾಡಿದ್ದಾರೆ.
ಹಾಂ ಇದು ನಿಮ್ದ ಫಸ್ಟು? ಮತ್ತೆ ಇದ್ಯಾರ್ದು?
ಇದು ಯಾರ್ದಪ್ಪ ಗೊತ್ತಿಲ್ಲ, ಅದು ಯಾವ್ದೋ ಆಂಟಿ, ಇಬ್ರು ಆಂಟಿ ಬಂದ್ ಮಾಡ್ತಾ ಇದ್ರು.
ಎದುರು ಆಂಟಿ.
ಇಬ್ರು ಆಂಟಿ, ಇಬ್ರು ಆಂಟಿ, ಇಬ್ರು ಆಂಟಿ.
ಹಾಂ ಇಬ್ರ ಆಂಟಿ? ನೀನೇ ದೊಡ್ಡ ಆಂಟಿ ಥರ ಕಾಣ್ತಿದೀಯಾ? ಇಬ್ರು ಆಂಟಿ ಅಂತೆ. ಹಾಂ ಇದು
ಪೂಜೆ ಮಾಡಿಸ್ತಾಳೆ, ಎಂತ ಬಟ್ಟೆ ಹಾಕೊಂಡವಳು ನೋಡಿ ಸರ್.
ದೇವಸ್ಥಾನಕ್ಕೆ ಹೆಂಗೆ ಹೋಗ್ಬೇಕು, ಪಾರ್ಟಿಗೆ ಹೆಂಗೆ ಹೋಗ್ಬೇಕು, ಸ್ಕೂಲಿಗೆ ಹೆಂಗೆ ಹೋಗ್ಬೇಕು ಅಂತ ಗೊತ್ತಿಲ್ಲ. ಹಾಂ ಅವೆಲ್ಲ ಗೊತ್ತಿಲ್ಲ ಅವಳಿಗೆ, ಗೊತ್ತಿಲ್ಲ. ಇದು ಖಂಡಿತವಾಗ್ಲೂ ನೀವೆಂತ ಬಿಡಿಸಿಲ್ಲ. ಇದಕ್ಕೆ ಇದಕ್ಕೆ ಪ್ರೈಸ್ ಬಂದರೆ ನಾವು ಖಂಡಿಸ್ತೀವಿ,
ನಾನ್ ಖಂಡಿಸ್ತೀನಿ. ಏನ್ ಖಂಡಿಸ್ತೀರಾ?
ಖಂಡಿಸ್ತೀವಿ,
ಖಂಡಿಸ್ತೀವಿ ಅಂದ್ರೆ
ಹೋರಾಟ ಮಾಡ್ತೀವಿ, ಇದು ಪ್ರೈಸ್ ಕೊಡಬಾರ್ದು ಅಂತ.
ಖಂಡಿಸ್ತೀವಿ. ಪೂಜೆ ಅಂತ ಬಾ.
ಪೂಜೆ ಅಂತ ಹೇಳಿ. ಹಾಂ ಗಾಯ್ಸ್, ದೇವಸ್ಥಾನ ಹೋಗಿ ಸಿಗ್ತೀವಿ ಅಂತ ಒಂದು ನಿಮಿಷ. ವಟ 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 ಅಂತ ತಲೆ ತಿಂತ ಕೂತಾರತ್ತೆ. ಏ ನೂರು ಸತಿ ಹೇಳಿದ್ಲು ಆಯ್ ಬಾಯ್ ಅಂತ, ಎಷ್ಟು ಸತಿ ಹೇಳ್ತೀಯ?
ಪಾಪ
ಅದನ್ನೇ ನೋಡಿದಿ,
ನಮ್ದೆಲ್ಲ
ಊರವ್ರಿಗೆಲ್ಲ ಬುದ್ಧಿ ಹೇಳೋದು.
ನಮ್ದು ಹಾಳಾದ್ಮೇಲೆ ಬೇರೆಯವ್ರದ್ದು ಹಾಳು ಮಾಡ್ಬೇಕು ಅಷ್ಟೇ.
ಹಾ ಹಾ First of first of all ಕೇಳಿಸ್ಕೊಳ್ಳಿ, ಇಲ್ಲಿ ನಿಮ್ಮ ಸ್ಕೂಲಲ್ಲಿ ಇದನ್ನೇ ಹೇಳ್ಕೊಟ್ರದು. ಯಾವ ಸ್ಕೂಲ್ಗೆ ಹೋಗ್ತೀರಿ ಹೇಳು? ಹಾಂ ಎಲೈಟ್ ಸ್ಕೂಲ್ ಇದನ್ನೇ.
ಎಲೈಟ್ ಅವಳು.
ಎಲೈಟ್ ಸ್ಕೂಲ್ ಟೀಚರ್ ಯಾರು ನೋಡ್ತೀರಿ ನೋಡಿ. ಹಾಂ ಇವಳೇನೆ ಗುಣಶ್ರೀ, ನೈನ್ತ್ ಸ್ಟ್ಯಾಂಡರ್ಡ್ ಗುಣಶ್ರೀ ಅಂತವ.
ಸ್ಟ್ಯಾಂಡರ್ಡ್.
ಬೇರೆ ಹಾಳಾದ್ರು ಅಂತವ, ಇವ್ರು ಅವ್ರನ್ನ ಹಾಳು ಮಾಡ್ಬೇಕಂತೆ. ಏನು ಕಾಮನ್ ಸೆನ್ಸ್ ಹೇಳ್ಕೊಟ್ಟಿದ್ದೀರಾ? ಹಾಂ ಬಂದಾಗ ಕ್ಲಾಸಿಗೆ ನಾಲ್ಕು ಇಟ್ಕೊಂಡು ಬಾರಿಸಿ ಹೇಳ್ತೀನಿ ಆಯ್ತಾ? ಹಿಂಗೆ ಹಿಂಗೆಲ್ಲ ಅಲ್ಲ, ಹಿಂಗೆಲ್ಲ ಬುದ್ಧಿವಾದ ಹೇಳ್ಕೊಟ್ರೆ ಮಕ್ಳುಗಳಿಗೆ ಮಾತು ಕೇಳ್ತಾರಾ? ಇವರೇ ಇವರೇ ಬಾ ಬಾ.
ಅದೇ ಎದ್ರು
ಏ ನೋಡಿ, ನಿಮ್ಮ ನೋಡಿ ಎದ್ರಕಂತದ್ದು. ಏಯ್ ಯಾಕ್ರೋ
ಗೊತ್ತಾಗುತ್ತೆ ಅಮಾಯಕ ನಾಯಿ ಅದು.
ಆ ಅದಕ್ಕೆ ಹಂಗಾಡೋದು ನೀನು ಅವಾಗವಾಗ?
ಹುಚ್ಚಿ, ಅದಕ್ಕೆ ಹುಚ್ಚಿ ಆಗಿರೋದು, ಅದಕ್ಕೆ ಹುಚ್ಚಿ ಆಗಿರೋದು.
ಆ ಅವಾಗವಾಗ ಅವ ಅಲ್ಲ ಅವಾಗವಾಗ ಅದಕ್ಕೆ ಹಂಗಾಡೋದು ನೀನು.
ರೇಬಿಸ್ ಹಾಕ್ಸಿದೀನಿ, ಹಾಕ್ಸಿಲ್ಲ ಅಂತಲ್ಲ.
ಹಾ ರೇಬಿಸ್ ಹಾಕ್ಸ್ಕೊಂಡಿದೀಯಾ? ಶೀ ದೂರ ಇರಪ್ಪ ಒಂಚೂರು, ಯಾವ್ದಕ್ಕೂ ಕಚ್ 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 ಗಿಚ್ಚಳ ಮೇಲೆ ಗ್ಯಾಪಲ್ಲಿ
ಕುತ್ತಿಗೆ ಇದು ಜಾಂಬಿ ಕುಮಾರ ಕುತ್ತಿಗೆ ಕಚ್ಬಿಡ್ತಾರಲ್ಲ ಅವ್ರು. ಜಾಂಬಿ ಗಿಬಿಗೆಲ್ಲ ಹೋಗಿಲ್ಲ, ಕಚ್ಚಿರೋ ನಾಯಿ ಅಷ್ಟೇ.
ತಲೆನೋವು ಬಂದು ಹೋಯ್ಕೊಂಡ್ರ ಮಾತಾಡಿ ಮಾತಾಡಿ ನಿಮ್ಮ ಜೊತೆಯ. ಯಾರು ಸಾಂಗ್ ಹೇಳ್ತಿರೋದು?
ನಾನು ಬಜಾನೆ
ಭಜನಾ ಮಂಡ ಭಜನಾ ಮಂಡಳಿಯವ್ರನ್ನ ಕರ್ಸಿದೀರಾ?
ನಾವೆಲ್ಲ ಕರ್ಸಿ.
ಅಮ್ಮನ್ ಕರಿ ಹೆಂಗೇನೆ?
ಲೇ ನಮ್ಮಮ್ಮನ ಅಕ್ಕ ಆಚೆನೆ ಇದೀವಿ, ಬರ್ತಾ ಇದೀವಿ ತಡಿ.
ಅಲ್ಲ, ಸತ್ಯವಾಗ್ಲೂ ನೀವು ಪೂಜೆ ಮಾಡಕ್ಕೆ ಬಂದಿದ್ದೀರಾ ಅಥವಾ ಪ್ರಸಾದ ತಿನ್ನಕ್ ಬಂದಿದ್ದೀರಾ? ಪ್ರಸಾದ ತಿನ್ನಕ್ ಬಂದಿರಲ್ವಾ? ಗೈಸ್, ಈ ಹುಡುಗರು ಈ ಹುಡುಗರೆಲ್ಲ ಭಕ್ತಿಯಿಂದ ಬಂದಿಲ್ಲ, ಇಲ್ಲಿ ಪ್ರಸಾದ ಕೊಡ್ತಾವ್ರೆ, ತಿನ್ಕೊಂಡು ಹೋಗಕ್ ಬಂದಿದ್ದಾರೆ. ಆ ನೀನ್ ಭಕ್ತಿ ನಾನ್ ನೋಡಿಲ್ ಕಂದ, ನಡಿ. ಪ್ರಸಾದ ತಿನ್ನಕ್ ಬಂದವ್ರೆ ಎಲ್ಲ ಅಷ್ಟೇನೆ.
ಅಲ್ಲಿ ಒಳಗೋಗೋಣ ಮನೆ ಪೂಜೆ ಮಾಡಿಸ್ತಾರಂತೆ.
ಯಾರು ಹೋಗ್ ಮಾಡ್ಸೋಗಿ, ನೀವು ಹೋಗ್ ಮಾಡ್ಸೋಡಿರಿ, ಬರ್ತೀನಿ ನಡೀರಿ.
ನಮ್ಮ ಅಮ್ಮಂದೇ ಪೂಜೆ ಇವತ್ತು, ನಮ್ದೇ ಪೂಜೆ. ನಮ್ಮ ಅಮ್ಮ ಕರ್ಕೊಂಡ್ ಬರ್ತೀನಿ. ಅಯ್ಯೋ, ನಮ್ ಸರ್ ಇಲ್ಲೇ ಅವ್ರೆ.
ಹ್ಮ್ ಬಾ ನೀವೇನು. ಹಾಯ್, ಏನ್ ಸಮಾಚಾರ? ಚೆನ್ನಾಗಿದೆಯಾ? ಗೈಸ್, ನಮ್ಮ ಏರಿಯಾ ಎಮ್ ಎಲ್ ಎ ಸ್ವರೂಪಣ್ಣವರು ಕೂಡ ಇಲ್ಲೇ ಇದ್ದಾರೆ, ಇಲ್ಲಿದ್ದಾರೆ.
ಈ ಜಗದ ಜಗದಾಂಬೆ, ಈ ಜಗದ ಜಗದಾಂಬೆ, ಆದಿಶಕ್ತಿಯಾಗಿ ಆನಂದದ ಬೆಳಕಾಗಿ, ಆದಿಶಕ್ತಿಯಾಗಿ ನೀನಮ್ಮ, ಮಕ್ಕಳ ದಾತೆಯು ನೀನಮ್ಮ, ಮಾತೆಯು ನೀನಮ್ಮ.
ಅಕ್ಕ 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 ಅಕ್ಕ, ಇವಳ ಹೆಸರು, ಅಡ್ಡ ಹೆಸರು ಹೇಳಿ ಇನ್ನೊಂದ್ಸತಿಯಾ?
ಬಳೆ ಲಕ್ಷ್ಮಿ. ಬಳ್ಳೆ ಬಳೆ ಅಲ್ಲ, ಬಳ್ಳೆ
ಲಕ್ಷ್ಮಿ.
ಬಳ್ಳೆ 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 ಮಳ್ಳಿ ಮೀನು ಅಂತ.
ಬಳ್ಳೆ ಲಕ್ಷ್ಮಿ. ಏ ಅಲ್ಲ, ಆನೆ ಬಂದಿರೋದು.
ನೀನ್ ಆನೆಯಾ? ಹ್ಮ್. ಓ, ಆನೆ ಹೆಸರು. ಏ ಬೇಡ, ಆದ್ರೆ ಹೆಸರು ಚೆನ್ನಾಗೈತೆ, ನಿನಗೆ ಯಾವ್ದು ಬೇರೆ ಹೆಸರು ಬೇಕು. ಹಾ ಹಾ.
ಕಾಡು ಕಾಡು ಕಾಡು.
ಲೇ, ಆ ಹುಡ್ಗನ್ ತಟ್ಟೆಲೂ ಬಿಡಲ್ವಲ್ರ ನೀವು? ಏ ಬನ್ ಲೋ ಲೋ ಲೋ, ತಿನ್ರು ಅಂತ ಬನ್ರು. ಶೀ, ನತ್ತಿಗತ್ತಷ್ಟೇ ಆರ್ತ ಕಣ್ಣಿಗೆ ವರ್ಷಲಿ ಬಟ್ಟೆಗೆ ಹೆಂಗೆ ಇಶಿ. ಹಾ, ರೆಡಿ ರೆಡಿ, ಹೇಳ್ ಬನ್ರು. ಯಾರೋ ಒಬ್ರು ಹೇಳ್ರ.
ಕ್ರಿಯೇಟಿವ್ ಕನ್ನಡಿಗ ತರ್ಟೀನ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ನಮ್ಮ ಅಪ್ಪಿ ಬಂದ ತಕ್ಷಣ ನೋಡಿ ಅಲ್ಲಿ ಇವಳು ಸಾಧನ ಓಡಾಗಿರೋದ. ಅಪ್ಪ ಮಂಗ.
Hi sir.
Rangoli
rangoli ಬಿಡ್ಸಿದೀವಿ ಅಲ್ಲಿ.
ಆರನೇ ಆರನೇ ನಂಬರ್.
ಈಗ ಏನಾಗ್ತ ಕೇಳು. ಏನೋ ಪಾಪಿ ತಪ್ಪು ಮಾಡಿದವನೇ, ಏನ್ ಮಾಡ್ಬೇಕು ಕೇಳುವಂತ.
ಅದೇನ್ ಮಾಡ್ಬೇಕು ಅಂತ ಹೇಳ್ತಾ ಇದ್ರು ಮಾಡ್ತಾರೆ. ಹಾ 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 ಹಾ. ಏ, ಇಲ್ಲ ಇಲ್ಲ ಇಲ್ಲ, ಮಾಡ್ತೀವಿ, ಮಾಡೋಣ ಮಾಡೋಣ ಬಿಡು, ಮಾಡೋಣ.
ಓ ನೋಡಿ, ತಿನ್ನಕ್ಕೆ ಹೆಂಗೆ ಕ್ಯೂ ಅಲ್ಲಿ ನಿಂತಿದ್ದಾರೆ. ಪ್ರಸಾದ ಅಂತ ಹೇಳಿ ಜಾಸ್ತಿ ಜಾಸ್ತಿ ತಿನ್ಬೇಡಿ, ಪ್ರಸಾದ ಅದು. ಹಾ ಹಾ ಹಾ. ಈ ಗೈಸ್, ಎರಡನೇ ರೌಂಡಿಗೆ ಹೋಗಿದ್ದಾರೆ ನಮ್ಮ ಹುಡುಗರು. ನೋಡಿ ಇಲ್ಲಿ, ನೋಡಿ, ಒಂದ್ ಒಂದ್ ಸತಿ ಆಯ್ತು, ಎರಡನೇ ರೌಂಡಿಗೆ ಹೋಗಿ ನಿಂತಿದ್ದಾರೆ ಇವರೆಲ್ಲವ.
ನೋಡಿ ಇಲ್ಲಿ ವ್ಲಾಗಿಂಗ್ ಮಾಡ್ತೀವಿ ಸ್ಯಾಂಡಿ ಸರ್ ವ್ಲಾಗಿಂಗ್ ಬಟ್ ನಾನು ಇಲ್ಲೇ ಇದ್ದೀನಿ, ಬಟ್ ನಾನು ಇಲ್ಲೇ ಇದ್ದೀನಿ.
ಹಾ, ನಮ್ಮ ಇದು ಮಂಜು ಬ್ರೋ ಇಲ್ಲಿದ್ದಾರೆ. ಇಲ್ಲಿ ಲೇ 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 ಲೇ. ಯಾರಣ್ಣ? ಮತ್ತಿ ಮಾದೇಶ್ ಅವರು ಅಲ್ಲಿ ಇಲ್ಲಿ ಸುತ್ತಾ ಇರ್ತಾರೆ ಅವಾಗ ಅವಾಗ. ಹಾ, ಹೇಳ್ರು ಎಲ್ಲ ಕಣ್ ಏ, ಎಲ್ ಹೇಳ್ರು.
Creative Kannadiga thirteen YouTube ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ಲ ಮಾಡಿ. ನಮ್ ಸರ್ನ ಸ್ವಲ್ಪ ಎತ್ತರಕ್ಕೆ ಬೆಳೆಸಿ. ನಮ್ ಸರ್ ಹೆಂಗ್ ಬೆಳಿಬೇಕಂದ್ರೆ.
ಹಾ, ಓಕೆ, ನೋಡಿದ್ರಲ್ಲ, ಇಷ್ಟೇ ವಿಡಿಯೋ. ಬಾಯ್, ಮುಂದಿನ ವಿಡಿಯೋ ಸಿಗ್ತೀರಂತೆ.